ಸ್ನೇಹಿತರೆ ನಮಸ್ತೆ ನಿಮ್ಮೆಲ್ಲರಿಗೂ ಶುಭ ದಿನ ಈಗ ಒಂದು ಅರ್ಧ ಗಂಟೆ ಸಮಯದಲ್ಲಿ ನನ್ನ ಮೇಲೆ ನನಗೆ ಪಾಸ್ ವಿಕಲಚೇತನರ ಪಾಸ್ ಪಾಸು ತಿದ್ದುಪಡಿ ಆಗಿತ್ತು ಅಂಗವಿಕಲರ ಅಂತರಾಳ ಯೂಟ್ಯೂಬ್ ಚಾನಲಲ್ಲಿ ಇದು ಪ್ರಸಾರ ಆಗುತ್ತೆ ಈಗ ಇದ್ರ ಬಗ್ಗೆ ನಾನು ತುಂಬ ಹೋರಾಟ ಮಾಡಿದೆ ಹೋರಾಟ ಅಂದರೆ ನಿಮಗೆ ಗೊತ್ತಿರುತ್ತೆ ನಾನು ಯಾವುದೇ ಕೆಲಸ ಮಾಡಿದ್ರೂ ಖಡಕ್ ಅಲ್ಲೇಡ್ರ ಅಲ್ಲೇ ಬಹುಮಾನ ದಂಡಂ ದಶಗುಣ ಅಂತ ಹೇಳ್ತಾರೆ ಕರ್ನಾಟಕದಲ್ಲಿರೋ ಎಲ್ಲ ವಿಶೇಷ ಚೇತನರಿಗೆ ನಾನು ಜಾಗೃತಿ ಇದ್ದೀನಿ ಸ್ನೇಹಿತರೆ ವಿಶೇಷವಾಗಿ ಅಂಗವಿಕಲರು ಯಾವತ್ತು ಕಾನೂನು ಸಂವಿಧಾನ ತಿಳ್ಕೊಳ್ಬೇಕು ನೀವೆಲ್ಲರೂ ತಿಳ್ಕೊಳ್ಬೇಕು ಕಾನೂನನ್ನ ನೀವು ಯಾವಾಗ ತಿಳ್ಕೊಳ್ತೀರೋ ಅವತ್ತು ನಮ್ಮ ದೇಶ ಉದ್ಧಾರ ಆಗ್ತದೆ ನಾವು ಉದ್ಧಾರ ಆಗ್ಬಿಡ್ತೀವಿ ಈ ರೀತಿ ನಿರ್ವಾಹಕರು ಪ್ರತಿದಿನ ನನಗೆ ಬೆಂಗಳೂರು ಮಹಾನಗರ ಸಾರಿಗೆ ಸಂಸ್ಥೆ ಇವರು ಪ್ರತಿದಿನ ನನ್ನ ಮೇಲೆ ಗಲಾಟೆ ಮಾಡ್ತಾರೆ ಇದು ತಿದ್ದುಪಡಿ ಆಗಿದೆ ತಿದ್ದುಪಡಿ ಆಗೈತೆ ಅದು ವೈಟ್ ನಗರ ಹಾಕ್ಸಿದ್ದೀರಿ ಇದು ತುಂಬ ಸಮಸ್ಯೆ ಆಗುತ್ತೆ ಟಿಕೆಟ್ ತಗೊಳ್ಳಿ ಟಿಕೆಟ್ ತಗೊಳ್ಳಿ ಈಗ ಎರಡು ಒಂದು ವಾರದ ಹಿಂದೆ ನನಗೆ ಟಿಕೆಟು ತಗೊಂಡ್ಬಿಟ್ಟಿದ್ರು ಬಿಟ್ಟಿದ್ರು ಇದ್ರ ಪರವಾಗಿ ನಾನು ಇಲ್ಲಿಗೆ ಬಂದೆ ಆವಾಗಲೇ ನಮಗೆ ವಿಡಿಯೋ ಮಾಡಿದ್ದೀನಿ ಅವರು ನನ್ನ ಮೇಲೆ ಅಲ್ಲೇ ಮಾಡೋಕ್ಕೆ ಮುಂದಾಗ್ತಾರೆ ಅಲ್ಲೇ ಮಾಡೋಕ್ಕೆ ಮುಂದಾಗ್ತಾರೆ ನಾನು ವೀಡಿಯೋ ಮಾಡೋಕ್ಕೆ ಬಿಡೋದಿಲ್ಲ ನಾನು ಗೌರವನಿತ ಮಾನ್ಯ ಸುಪ್ರೀಂ ಕೋರ್ಟ್ ಆದೇಶ ಇದೆ ಗೌರವನೀತ ಮಾನ್ಯ ರಾಜ್ಯಪಾಲರ ಆದೇಶ ಇದೆ ನಾನು ವೀಡಿಯೋ ಮಾಡ್ತೀನಿ ಅಂದರೆ ಇಲ್ಲ ನಾನು ಮಾಡೋದಿ ಮಾಡೋಂಗಿಲ್ಲ ಅಂತ ಸೆಕ್ಯುರಿಟಿ ಎಲ್ಲ ಒಂದಾಗ್ತಾರೆ ಅಲ್ಲಿ ಸಿ ಸಿ ಕ್ಯಾಮ್ರಾ ಕೂಡ ಇದೆ ಇದ್ರ ಬಗ್ಗೆ ನಾನು ಬಿಡದೆ ನೇರವಾಗಿ ನಮ್ಮ ಅಂಗವಿಕಲರ ಅಂತರಾಳ ಯೂಟ್ಯೂಬ್ ಚಾನಲ್ ಅವರಿಗೆ ನಾನು ಮನವಿ ಮಾಡಿದೆ ಅವರು ಇಲ್ಲ ಬಿಡಿಬಿಡಿ ಮಾಡಿ ಎಂದು ನಾನೇನು ಮಾಡಿದೆ ನನಗೆ ಸ್ವಲ್ಪ ಕಾನೂನು ಗೊತ್ತಿದೆ ಕೇಂದ್ರ ಕಚೇರಿ ಶಾಂತಿನಗರ್ ಅಲ್ಲಿಗೆ ಹೋಗಿದ್ದೆ ಅಲ್ಲಿ ಮೇಲೆ ಅಲ್ಲಿ ಹೋಗಿ ನಾನು ಹೇಳ್ದೆ ಈ ಥರ ಆಗಿದೆ ಈ ರೀತಿ ಸಮಸ್ಯೆ ಆಗಿದೆ ಅಂತ ಹೇಳಿದೆ ಅವರು ಮಾನ್ಯ ಶಿವತ ಸಾರಿಗೆ ಸಚಿವರಾದ ರಾಮಲಿಂಗಾರೆಡ್ಡಿ ಅವರ ಆಪ್ ಅವ್ರ ಹತ್ರನೇ ಹೋಗಿದ್ದೆ ಅವರು ಪಿ ಎಸ್ ಪರ್ಸನಲ್ ಸೆಕ್ರೆಟರಿ ನನ್ನ ಹತ್ರ ಅಲ್ಲಿ ರೋಡಲ್ಲಿ ನನಗೆ ತುಂಬ ಪರಿಚಯ ಇದ್ದಾರೆ ಅಲ್ಲಿಂದ ಅಲ್ಲಿ ಪಿ ಆರ್ ಒ ಲತಾ ಮೇಡಮ್ ಹತ್ರ ಹೋದರು ಲತಾ ಮೇಡಮ್ ಹತ್ರ ನಾನು ಎಲ್ಲ ವಿಷಯ ಹೇಳಿದೆ ಅವ್ರು ಹೇಳಿದ್ರೆ ಅಲ್ಲಿಗೆ ಹೋಗಿ ಕೇಂದ್ರ ಕಚೇರಿಗೆ ಅಂತ ಹೇಳಿದ್ರು ಇಲ್ಲ ನಾನು ಹೋಗೋದಿಲ್ಲ ಅಲ್ಲೆಲ್ಲ ತುಂಬ ಗಲಾಟೆ ಆಗ್ತಾಯಿದೆ ಸುಮ್ಮನೆ ಅದೆಲ್ಲ ಸುಮ್ಮನೆ ಹಿಂಸೆ ನನಗೆ ನಾನು ಹೋಗೋದಿಲ್ಲ ಅಂತ ಆಯಿತು ಅಂದ್ಬಿಟ್ಟು ಅವ್ರ ಕಡೆ ಅವರು ನಾ ಒಬ್ಬರನ್ನ ಕಳಿಸ್ತಾರೆ ಕರ್ನಾಟಕ ಸರ್ಕಾರ ಅಂತ ಹಾಕೊಂಡಿರ್ತಾರೆ ಗುರ್ತಿನ ಸಿಟ್ಟು ಅವ್ರನ್ನ ಕಳಿಸ್ತಾರೆ ಕಳಿಸ್ಬಿಟ್ಟು ಅವ್ರು ನೇರವಾಗಿ ನಾನು ಇಲ್ಲಿ ಕರ್ಕೊಂಡು ಬರ್ತಾರೆ ಕರ್ಕೊಂಡು ಬಂದು ಇವ್ರ ಹತ್ರ ಜೋರು ಮಾಡ್ತಾರೆ ಯಾರು ಯಾರ ಹತ್ರ ಮಾತಾಡ್ತಿದ್ದು ಅವರೆಲ್ಲ ಅವ್ರು ಪರಿಚಯ ಇದ್ದಾರೆ ನೀವು ಯಾಕೆ ಹಿಂಗೆ ಮಾತಾಡ್ತೀನಿ ಅಂತ ಆಮೇಲೆ ಎಲ್ಲ ಎಲ್ಲರಿಗೂ ಎಲ್ಲರು ಬಂದ್ಬಿಡ್ತಾರೆ ಬಂದಾಗ ಅಲ್ಲಿರುವ ಸಿಬ್ಬಂದಿ ಒಳಗಡೆಯಿಂದ ಬರ್ತಾರೆ ಯೇಸು ನೋದವ್ರ ನಮಸ್ಕಾರ ಏನು ಅಪರೂಪ ಆಗಿಬಿಟ್ಟಿದ್ದೀರಿ ಅಂತಾರೆ ಎಲ್ಲ ಪರಿಚಯದವ್ರೆ ಆದರೆ ಕೆಲವು ಜನ ಪರಿಚಯ ನನಗೆ ಮಾತಾಡ್ತಾರೆ ಆಮೇಲೆ ಸರ್ ನಮ್ಮ ಪರವಾಗಿ ನಾವು ಕ್ಷಮೆ ಕೇಳ್ತಾ ಇದ್ದೀವಿ ಅಂತೇಳಿ ಮತ್ತೆ ಇನ್ನೆರಡು ಎರಡು ತಿಂಗಳಿದೆ ಸರ್ ಅಂದ್ಬಿಟ್ಟು ಅವರು ಒಂದು ಪೋಸ್ಟ್ ಇದೀಗ ಅಂಥರ ಯೂಟ್ಯೂಬ್ ಚಾನಲಲ್ಲಿ ಹಾಕ್ತಾರೆ ಈ ಥರ ಆಗ್ತಾರೆ ಅವರು ಹೀಗೆ ಹೆಂಗಾಕ ವಿಡಿಯೋ ಸ್ವಲ್ಪ ಇದಾಗ್ತದೆ ಅವರು ಈಗ ಪ್ರಸಾರ ಮಾಡ್ತಾರೆ ಪ್ರತಿಯೊಬ್ಬರು ಕಾನೂನು ತಿಳ್ಕೊಂಡಿರ್ಬೋದು ಸಂವಿಧಾನ ಕಾನೂನು ನೀವೆಷ್ಟು ತಿಳ್ಕೊಳ್ತೀರ ಅಷ್ಟು ಒಳ್ಳೆಯದು ಈಗ ನಾನು ಹೋರಾಟ ಮಾಡಿದ್ರೆ ಸ್ಪಂದಿಸ್ತಾರೆ ನೀವು ಅಲ್ಲಿ ಹೋರಾಟ ಮಾಡಿದ್ರೆ ಸ್ಪಂದಿಸ್ತಾರೆ ನೀವು ಸುಮ್ಮನೆ ಅಲ್ಲಲ್ಲಿ ನೋಡಿ ನಾನೆಲ್ಲ ಒಂದು ಒನ್ ಅವರ್ ಒಳಗಡೆ ನನಗೆ ಪಾಸೆ ಆಗೋಯ್ತು ಇನ್ನೊಂದು ಹೊಸ ಅದು ಅದು ಸೀಲ್ ಮಾಡೇ ಕೊಟ್ಟಿದ್ದಾರೆ ಅದು ನಾನು ಅಂತರಾಳ ಯೂಟ್ಯೂಬ್ ಚಾನಲಲ್ಲಿ ಅದು ವರದಿ ಮಾಡಬೇಕಾದ್ರೆ ಅದು ಪೋಸ್ಟ್ ಮಾಡ್ತಾರೆ ಅವರು ಅದರಿಂದ ನಾನು ನೋಡಿ ಏನೇ ವೀಡಿಯೋ ಮಾಡಿದ್ರೆ ಏನೇ ಮಾಡಿದ್ರು ನನಗೆ ಒಂದು ಗುರು ಅಂತಿದ್ದಾರೆ ಒಬ್ಬರು ಗುರು ಇರಬೇಕೊಬ್ಬರಿಗೆ ನನಗೆ ಇಷ್ಟು ವರ್ಷ ಗುರುಗಳು ಇರಲಿಲ್ಲ ಯೂಟ್ಯೂಬ್ ಚಾನಲಲ್ಲಿ ಇರಲಿಲ್ಲ ಅಂತರಾಳ ಯೂಟ್ಯೂಬ್ ಚಾನಲ್ ಅವರು ನನಗೆ ಗುರುವಾಗಿ ನಾನು ಸ್ವೀಕರಿಸ್ಕೊಳ್ತಿದ್ದೀನಿ ಅವರ ಮಾರ್ಗದರ್ಶನದಲ್ಲಿ ಯಾರು ಹೋಗ್ತಾರೋ ಸ್ನೇಹಿತರೆ ಅವರ ಮಾರ್ಗದರ್ಶನದಲ್ಲಿ ಯಾರು ಹೋಗ್ತಾರೋ ಅವರಿಗೆ ನನ್ನ ನನ್ನ ರೀತಿಯಲ್ಲಿ ನ್ಯಾಯ ಸಿಕ್ಕದು ಗ್ಯಾರಂಟಿ ಅವರ ಮಾರ್ಗದರ್ಶನದಲ್ಲಿ ಹೋಗ್ಬೇಕು ನಾನು ಎಷ್ಟೋ ಜನ ಇದ್ದಾರೆ ಏನೋ ಹೇಳ್ತಾರದಲ್ಲ ಅವರ ಮಾರ್ಗದರ್ಶನದ ಹೋಗಿಕ್ಕೆ ನನಗೆ ಪಾಸ್ ಆಗಿದೆ ಇನ್ನು ಎರಡು ತಿಂಗಳ ತನಕ ಸಂಬಂಧಪಟ್ಟವ್ರ ನಂಬರೆಲ್ಲ ನನ್ನ ಹತ್ರ ಇದೆ ಈಗಾಗಲೇ ಇದೆ ಈ ಈ ರೀತಿ ಇದೆ ಆದರೂ ನಾನು ಬಿಡೋದಿಲ್ಲ ಕನ್ಸ್ಯೂಮರ್ ಫಾರಮ್ ಗ್ರಾಹಕರ ಆಯೋಗಕ್ಕೆ ನಾನು ದೂರು ಕೊಡ್ತೀನಿ ನನಗೆ ಈ ಥರ ಸಮಸ್ಯೆ ಆಗಿದೆಯಲ್ಲ ಈಗ ನನಗೆ ಟಿಕೆಟದ್ದು ದುಡ್ಡು ಕೊಡಬೇಕು ಅದನ್ನು ಕೂಡ ಒಪ್ತಾ ಇಲ್ವಾ ಅಂದ್ಬಿಟ್ಟು ನಾನು ಮಾನ್ಯ ಗ್ರಾಹಕರ ಆಯೋಗಕ್ಕೆ ನಾನು ದೂರು ಕೊಡ್ತೀನಿ ನನಗೆ ಅಮೌಂಟ್ ರಿಫಂಡ್ ಮಾಡಬೇಕು ಡಿಪೋ ನಂಬರ್ ಮೂರವರು ಡಿಪೋ ಕೊಡಬೇಕು ಈ ರೀತಿಯಾಗಿ ನಾನು ಇದ್ರ ಬಗ್ಗೆ ನಾನು ವರದಿ ಮಾಡ್ತೀನಿ ಎಲ್ಲರಿಗೂ ಜಾಗೃತಿ ಮೂಡಿಸಿ ಯಾರ ಮೇಲೂ ನನಗೆ ಸಮಸ್ಯೆ ಇಲ್ಲ ಜಾಗೃತಿ ಮೂಡಿಸ್ತಾ ಇದ್ದೀನಿ ಧನ್ಯವಾದ ಶುಭ